ಆಮೇಲೆ ಕೇಳಿದ್ರೆ I D ತೋರಿಸುವೆ ಅಂದ್ರೆ I D ತೋರ್ಸಲ್ಲ ಅಂತಾರೆ. ನೀನ್ ಯಾರು ಕೇಳಕ್ಕೆ ಅಂತ ಈಗ ಈ ವ್ಯಕ್ತಿ I D ತೋರಿಸಲಿಲ್ಲ, ಹೆಸರು ಕೇಳಿದ್ರೆ ಹೆಸರು ಹೇಳಿಲ್ಲ.
ನಿಮ್ ಕೈಲಿ ಎಲ್ಲಿದ್ದಾನೆ ನಿಮ್ ಮ್ಯಾನೇಜರ್ ಅನ್ನೋದಕ್ಕೆ?
ಸರ್ ಅಲ್ಲಿಗೆ ಇದನ್ನ ರಾಬರಿ ಕೇಂದ್ರ ಆಗೋಗಿದೆ ಅಂದ್ರೆ ಡಿಮಾರ್ಟ್ ಹಾಗಾದ್ರೆ, ಸರ್ ಅಲ್ಲಿಗೆ ಇದನ್ನ ರಾಬರಿ ಕೇಂದ್ರ ಆಗೋಗಿದೆ ಅಂದ್ರೆ ಡಿಮಾರ್ಟ್ ಹಾಗಾದ್ರೆ.
ಒಂದು ರೂಪಾಯಿ ಕವರ್ಗೆ ಕಿರಿಕ್, ಡಿಮಾರ್ಟ್ನಲ್ಲಿ ಸಿಬ್ಬಂದಿಯ ಗೂಂಡಾಗಿರಿ ಟ್ರಿಕ್, ಗ್ರಾಹಕರಿಗೆ ಬೆದರಿಕೆ ಶಾಕ್, ಸಿಬ್ಬಂದಿಯ ವರ್ತನೆ ಸಂಪೂರ್ಣ ರೌಡಿ ಟ್ರ್ಯಾಕ್. ಪರವಾನಿಗೆ ಕೇಳಿದ್ರೆ ಕೋಪದ ಆಟ, ಡಿಮಾರ್ಟ್ನಲ್ಲಿ ನಡೀತಿದೆಯಾ ಕಾನೂನು ಬಾಹಿರ ಆಟ? ಕಾರ್ಪೊರೇಟ್ ಬಲದ ದರ್ಪ, ಗ್ರಾಹಕರ ಕಣ್ಣಿಗೆ ಅವಮಾನ ಸರ್ಪ.
ಒಂದು ಹತ್ತು ಜನ ಗ್ಯಾದರಿಂಗ್ ಆಗೋದ್ರು. ಹತ್ತು ಜನ ಗ್ಯಾದರಿಂಗ್ ಆಗ್ಬಿಟ್ಟು ನಮ್ಮ ಮೇಲೆ ಇಲ್ಲಿ ಏನು ಒಬ್ಬೊಬ್ರು ಒಂದೊಂದು ಮಾತಾಡೋದಕ್ಕೆ ಶುರು ಮಾಡಿದ್ರು. ನಾವ್ ಯಾರಾದ್ರೆ ನಿಮ್ಗೇನು, ನಾವು ತೋರ್ಸಲ್ಲ, I D ತೋರ್ಸಲ್ಲ, ನನ್ನ ಹೆಸರು ಹೇಳಲ್ಲ ಅಂತ ಧಮಕಿ ಹಾಕ್ತಾರೆ. ಇವತ್ತು ಬರೀ ಕವರ್ಗೋಸ್ಕರ ಇಷ್ಟು ದೊಡ್ಡ ಗಲಾಟೆ ಮಾಡಿದ್ದಾರೆ ಸರ್.
ಎಸ್ ವೀಕ್ಷಕರೇ, ಕೇವಲ ಖಾಲಿ ಕವರ್ಗಾಗಿ ಗ್ರಾಹಕರ ಜೊತೆ ಕಿರಿಕ್ ಮಾಡಿಕೊಂಡ ಡಿಮಾರ್ಟ್ ಮರ್ಯಾದೆ ಇದೀಗ ಬೀದಿಗೆ ಬಿದ್ದಿದೆ. ಕೋಟ್ಯಾಂತರ ರೂಪಾಯಿ ವ್ಯಾಪಾರ ವಹಿವಾಟು ಮಾಡೋ ಡಿಮಾರ್ಟ್ನಲ್ಲಿ ಸಿಬ್ಬಂದಿಗಳ ಬೇಜವಾಬ್ದಾರಿತನದಿಂದ ತನ್ನ ರ್ಯಾದೆಯನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬಂದು ತಲುಪಿದೆ.
ಪಬ್ಲಿಕ್ಸ್ ಹತ್ರ ತೋರ್ಸ್. ನನ್ನ ಫೋನ್ ಪೇಗಳಲ್ಲಿ ಎಷ್ಟಿದಾವೆ ಸ್ಕ್ಯಾನರ್ ಇದು ಪಾಯಿಂಟ್ ಟೂ ಫೈವ್ ಪೈಸೆ ಇದ್ರು ಪೈಸೆ ವಸೂಲಿ ಮಾಡ್ಕೊಂತಾರೆ. ರೌಂಡ್ ಅಪ್ ಮಾಡಿ ಇನ್ನೊಂದ್ ರೂಪಾಯಿ ಎಕ್ಸ್ಟ್ರಾ ತಗೊಂತಾರೆ. ಒಂದ್ ರೂಪಾಯಿ ಎಕ್ಸ್ಟ್ರಾ ಕವರ್ ಕೇಳೋ ಅರ್ಹತೆ ರೈಟ್ಸ್ ಕಸ್ಟಮರ್ಗಿಲ್ವಾ?
ಕಸ್ಟಮರ್ ಇಲ್ಲ.
ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಡಿಮಾರ್ಟ್ನಲ್ಲಿ ಗ್ರಾಹಕರೊಬ್ಬರು ಇಪ್ಪತ್ಮೂರು ಸಾವಿರ ರೂಪಾಯಿ ಬೆಲೆ ಬಾಳುವ ಪದಾರ್ಥಗಳನ್ನು ಖರೀದಿ ಮಾಡಿ ಬಿಲ್ ಪಾವತಿಸಿದ್ದಾರೆ. ಈ ವೇಳೆ ಅದರಲ್ಲಿ ಯಾವುದೋ ಪದಾರ್ಥದ ಕವರ್ ಡ್ಯಾಮೇಜ್ ಆದ ಹಿನ್ನೆಲೆ ಗ್ರಾಹಕರು ಒಂದು ಎಕ್ಸ್ಟ್ರಾ ಕವರ್ ಕೇಳಿದ್ದಾರೆ ಅಷ್ಟೇ. ಈ ವೇಳೆ ಕಿರಿಕ್ ತೆಗೆದ ಸಿಬ್ಬಂದಿ ಗುಂಪು ಕಟ್ಟಿಕೊಂಡು ಗ್ರಾಹಕರಿಗೆ ಬೆದರಿಕೆ ಹಾಕಿರುವ ಪ್ರಕರಣ ನಡೆದಿದೆ.
ನೋ ನೋ ನೋ, ನೀವು ನೋಡಿ ಇದ್ದು ತಾನೆ ಇಲ್ಲಿ I D ತೋರಿಸಿಲ್ಲ ತಾನೆ, ಮತ್ತೆ ಯಾರಾಗತ್ತೆ?
ಯಾರಿಲ್ಲ ಸರ್.
Who is the person?
ಅವನು ಸ್ಟಾಫ್ ಅವರು ಬರ್ತಾರೆ ಸರ್.
ಯಾರು ಆ ಪರ್ಸನ್? ಕರ್ಸಿ ಫಸ್ಟ್ ಕ್ಲಿಯರ್ ಮಾಡಿ.
ಪರ್ಚೇಸ್ ಮಾಡಿದ್ದಾರೆ.
ಹಾ, ಹೊರಗೆ ಡಿಮಾರ್ಟ್ ಒಳಗಡೆ ಬಂದೆ. ಫ್ಯಾಮಿಲಿ ಫ್ಯಾಮಿಲಿ ಬಂದು ಸುಮಾರು ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿ ಬಿಲ್ಲು ಆಯ್ತು, ಬಿಲ್ಲು ಕೊಟ್ಬಿಟ್ಟೆ, ಬಿಲ್ಲು ಪೇಮೆಂಟ್ ಆಯ್ತು. ಬಿಲ್ಲು ಪೇಮೆಂಟ್ ಆದ್ಮೇಲೆ ಪ್ಯಾಕೆಟ್ಸ್ ಒಂದೆರಡು ಮೂರು ಒಡೆದೋಗಿತ್ತು. ಆ ಒಡೆದೋಗಿರೋ ಪ್ಯಾಕೆಟ್ಸ್ಗೆ ಎಕ್ಸ್ಟ್ರಾ ಕವರ್ ಬೇಕು ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿ ಎಕ್ಸ್ಟ್ರಾ ಕವರ್ ಹಾಕೊಡಿದ್ರೆ ಎಕ್ಸ್ಟ್ರಾ ಕವರ್ ಕೊಡೋದಿಲ್ಲ ಅಂತ ಕ- ಗಲಾಟೆ ಶುರು ಮಾಡಿದ್ರು. ಆಯ್ತು, ಕೊಡೋದಿಲ್ವಲ್ಲ, ನೀವೇ ಹಾಕೊಡಿ ನನಗೆ ಆ ಪ್ಯಾಕೆಟ್ಸ್ಗೆ, ಇಲ್ಲ ಅಂದ್ರೆ ಗ್ರೈನ್ಸ್ ಫುಡ್ ಗ್ರೈನ್ಸ್ ಹಾಳಾಗೋಗುತ್ತೆ, ನೀವೇ ಹಾಕೊಡಿ ಅಂದ್ರೆ ನಾವೆಲ್ಲದಕ್ಕೂ ಹಾಕೊಡಕ್ಕಾಗಲ್ಲ ಅಂದ್ರು. ಆಯ್ತು, ನಾವ್ ಹಾಕೊಂತೀವಿ, ನಮ್ಗೆ ಎಕ್ಸ್ಟ್ರಾ ಕವರ್ಸ್ ಕೊಡಿ ಅಂತಂದ್ರೆ ಒಂದ್ ಹತ್ತು ಜನ ಗ್ಯಾದರಿಂಗ್ ಆಗೋದ್ರು. ಹತ್ತು ಜನ ಗ್ಯಾದರಿಂಗ್ ಆಗ್ಬಿಟ್ಟು ನಮ್ಮ ಮೇಲೆ ಇಲ್ಲಿ ಏನು ಒಬ್ಬೊಬ್ರು ಒಂದೊಂದು ಮಾತಾಡೋದಕ್ಕೆ ಶುರು ಮಾಡಿದ್ರು. ಯಾ ಅವ್ರಿಗೆ ಇಷ್ಟ ಬಂದಂಗೆ ಮಾತಾಡೋದಕ್ಕೆ ಶುರು ಮಾಡಿದ್ರು. ಜೊತೆಗೆ ಫ್ಯಾಮಿಲಿ ಇದೀವಿ ನಾವು. ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಸರ್ ನನಗೆ ಎಕ್ಸ್ಟ್ರಾ ಕವರ್ ಕೊಡಿ, ಇಲ್ಲ ಅದಕ್ಕೆ ಬಿಲ್ ಮಾಡಿ, ಬೇಕಾದ್ರೆ ಆ ಎಕ್ಸ್ಟ್ರಾ ಕವರ್ಸ್ಗೆ ಬಿಲ್ ಮಾಡಿ ಅಂತ ಕೂಡ ಕೇಳ್ಕೊಂತ ಇದ್ದೀನಿ. ಇಲ್ಲ ಸರ್, ನಾನು ಬಿಲ್ ಮಾಡಕ್ ಬರಲ್ಲ, ಎಕ್ಸ್ಟ್ರಾ ಕವರ್ ಕೊಡಕ್ ಬರಲ್ಲ ಅಂತ ಗಲಾಟೆ ಶುರು ಮಾಡಿದ್ರು. ಆಯ್ತಲ್ವಾ, ಕೊಡಕ್ ಬರಲ್ವಲ್ಲ, ನೀವ್ ಯಾರು ಎಂಪ್ಲಾಯಿ ಯಾರು ನೀವು ಅಂತ ಕೇಳಿದ್ರೆ, ನಾವ್ ಯಾರಾದ್ರೆ ನಿಮ್ಗೇನು, ನಾವು ತೋರ್ಸಲ್ಲ, I D ತೋರ್ಸಲ್ಲ, ನನ್ನ ಹೆಸರು ಹೇಳಲ್ಲ ಅಂತ ಧಮಕಿ ಹಾಕ್ತಾರೆ. ಇಲ್ಲಿ ಒಬ್ಬ ಎಂಪ್ಲಾಯಿ, ಕೆಲಸ ಮಾಡೋಂಥ ಎಂಪ್ಲಾಯಿ ಕನಿಷ್ಠ ಅವ್ರ ಹೆಸರನ್ನ ಹೇಳ್ಬೇಕಲ್ಲ, ಅಟ್ಲೀಸ್ಟ್ ಅವ್ರ I D produce ಮಾಡ್ಬೇಕಲ್ಲ. ಆಮೇಲೆ ಸುನೀಲ್ ಅನ್ನೋರು ಯಾರೋ ಇನ್ನೊಬ್ರು ಬಂದ್ರು, ಆಯ್ತು ಬಿಡಿ ಸರ್, ಆಯ್ತು ಬಿಡಿ ಸರ್ ಅಂತ ಕನ್ವಿನ್ಸ್ ಮಾಡಕ್ ಬಂದ್ರೆ ಹೊರತು ನನ್ನ ಪ್ರಾಬ್ಲಮ್ ನ ಸಾಲ್ವ್ ಮಾಡಿಲ್ಲ. ನನಗೆ ಸುಮಾರು ಎರಡೂವರೆ ಗಂಟೆ ನನ್ನನ್ನ ಇಲ್ಲಿ ಡಿಮಾರ್ಟ್ ಒಳಗಡೆ ಅನ್ಯಾಯವಾಗಿ ನನ್ನ ಟೈಮ್ ವೇಸ್ಟ್ ಮಾಡಿದ್ದಾರೆ. ಜೊತೆಗೆ ನನ್ನ ಫುಡ್ ಗ್ರೈನ್ಸ್ ನ, ಹಾಳಾಗೋಗಿರೋ ಫುಡ್ ಗ್ರೈನ್ಸ್ ನ ಸೇಫ್ಟಿ ಮಾಡ್ಕೊಟ್ಟಿಲ್ಲ. ಇದು ಡಿಮಾರ್ಟ್ ನ ಸಮಸ್ಯೆ ಆಗಿರ್ತಕ್ಕಂಥದ್ದು. ಸುಮಾರು ಸಲ ಈ ಫೇಸ್ ನ ಏನು ಎಕ್ಸ್ಟ್ರಾ ಬಿಲ್ಗಳಾಗೋಗಿರುತ್ತೆ. ಬಿಲ್ ಅಲ್ಲಿ ಡಬಲ್ ಡಬಲ್, ನಾವು ತಗೊಂಡಿರೋದು ಒಂದ್ ಐಟಮ್ ಆದ್ರೆ ಎರಡು ಐಟಮ್ ಬಿಲ್ ಆಗೋಗಿರುತ್ತೆ. ಅಂತವುಗಳು ಕೂಡ ನಾವು ಆಮೇಲೆ ಬಂದು ಕೇಳಿ, ರಿಕ್ವೆಸ್ಟ್ ಮಾಡಿ ಹೇಳಿ ಅವ್ರ ಗಮನಕ್ಕೆ ತಂದಿದೀವಿ. ಅದು ಕೂಡ ರಿಎಂಬರ್ಸ್ಮೆಂಟ್ ಆಗಿಲ್ಲ, ಅದನ್ನು ಬಿಟ್ಬಿಟ್ಟಿದೀವಿ. ಇವತ್ತು ಬರೀ ಕವರ್ಗೋಸ್ಕರ ಇಷ್ಟು ದೊಡ್ಡ ಗಲಾಟೆ ಮಾಡಿದ್ದಾರೆ ಸರ್. ಒಂದೇ ಒಂದು ಕವರ್, ಎಕ್ಸ್ಟ್ರಾ ಕವರ್, ಏನು ಪಾಲಿಥಿನ್ ಕವರ್, ಅದು ಆ ಕವರ್ಗೋಸ್ಕರ ಇಷ್ಟು. ಸರ್, ನಾನೀಗ ಈ ನನ್ನ ಟೈಮ್ ವೇಸ್ಟ್ ಆಗಿದೆ, ಜೊತೆಗೆ ನನ್ನ ಫುಡ್ ಗ್ರೈನ್ಸ್ ಹಾಳಾಗೋಗಿದೆ. ಹಾಗಾಗಿ ನಾನೊಂದು ರೂರಲ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡ್ತಾ ಇದ್ದೀನಿ ಮತ್ತು ಗ್ರಾಹಕರ ವೇದಿಕೆಗೆ ನಾನು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಇಶ್ಯೂನ್ ಬಿಡೋದಿಲ್ಲ. ಯಾಕಂದ್ರೆ ಗೊತ್ತಿರ್ತಕ್ಕಂಥವ್ರು ನಮಗೆ ಈ ರೀತಿ ಮಾಡಿದ್ರೆ ಗೊತ್ತಿಲ್ಲದೆ ಇರತಕ್ಕಂಥವ್ರು ನೂರಾರು ಜನ ಬರ್ತಾರೆ ಇಲ್ಲಿ. ಅವರು ಎಷ್ಟು ಫೇಸ್ ಮಾಡ್ಬೇಕು ಈ ಪ್ರಾಬ್ಲಮ್ನ? ಹಂಗಾಗಿ ನಾನು ಇದನ್ನ ಗ್ರಾಹಕರ ವೇದಿಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ. ಜೊತೆಗೆ ಇಲ್ಲಿ ಯಾವುದೇ ಪ್ರೈಸ್ ಲಿಸ್ಟ್ ಇಲ್ಲ, ಪ್ರೈಸ್ ಲಿಸ್ಟ್ ನ ಡಿಸ್ಪ್ಲೇ ಮಾಡಿಲ್ಲ, ಸೇಫ್ಟಿ ಮೆಜರ್ಮೆಂಟ್ಸ್ ಇಲ್ಲ, ಇಲ್ಲಿ ಯಾವುದೇ ಲೈಸೆನ್ಸ್ ಡಿಸ್ಪ್ಲೇ ಇಲ್ಲ, ಪ್ರೈಸ್ ಲಿಸ್ಟ್ ಡಿಸ್ಪ್ಲೇ ಇಲ್ಲ. ಜೊತೆಗೆ ಏನನ್ನ ಸಮಸ್ಯೆ ಆದ್ರೆ ಕಸ್ಟಮರ್ಗೆ ಆ ಕಸ್ಟಮರ್ಗೆ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡುವಂತ ಕೆಪಾಸಿಟಿ ಇಲ್ಲ.
ಕೂಡಲೇ ಎಚ್ಚೆತ್ತ ಗ್ರಾಹಕ ಒಂದು ಒಂದು ಎರಡುಗೆ ಕರೆ ಮಾಡಿ ದೂರು ದಾಖಲಿಸಿದ್ದಾರೆ. ಅಲ್ಲದೆ ಫುಡ್ ಸೇಫ್ಟಿ ಇಲಾಖೆಗೂ ಕೂಡ ಪ್ರಕರಣ ದಾಖಲಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ಹಾಗೂ ಫುಡ್ ಸೇಫ್ಟಿ ಇಲಾಖೆ ಅಧಿಕಾರಿಗಳಿಗೆ ಡಿಮಾರ್ಟ್ ಸಿಬ್ಬಂದಿ don't care ಅನ್ನೋ ರೀತಿ ವರ್ತಿಸಿದ್ರು. ಈ ವೇಳೆ ಡಿಮಾರ್ಟ್ ಸಿಬ್ಬಂದಿಗೆ ಅಧಿಕಾರಿಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅವ್ರ ಎಂಪ್ಲಾಯರ್ I D card ಸಹಿತ ಇಲ್ಲ.
ಹಾ.
ಬಜೆಟ್ ಪಬ್ಲಿಷ್ ಮಾಡ್ರಿ.
ಫೋನು ನೀವ್ ಇರ್ತೀರಾ, ಇವಾಗ ನನಗೆ ತೋರಿಸ್ತಿದ್ದೀರಾ, ಇದನ್ನ ಡಿಸ್ಪ್ಲೇ ಮಾಡ್ಬೇಕಲ್ವೇನ್ರಿ? ಬರೀ ಫೋನಲ್ಲಿ ಇಟ್ಕೊಂಡು ಓಡಾಡೆ ಇಷ್ಟು ನೀವು ಎಲ್ರಿಗೂ ಅವಾಜ್ ಆಗ್ತಿರಲ್ಲ. ಇನ್ ಕರೆಕ್ಟ್ ಆಗಿದ್ದಿದ್ರೆ ಇನ್ನೇನ್ ಕತೆ ನಿಮ್ದು?
ಅವ್ರೇನು ಡಿಸ್ಪ್ಲೇ ಮಾಡಬೇಕಾಗಿತ್ತು ಎಲ್ಲ ಒಂದು ಚಿಕ್ಕ ಪುಟ್ಟ ಅಂಗಡಿಗಳಾಗಿರ್ಬೋದು, ಯಾವುದೇ ಮಾಲ್ ಆಗಿರ್ಬೋದು, ಜನಗಳಿಗೆ ಇಲ್ಲಿ ಬರುವಂತ ಸಾರ್ವಜನಿಕರಿಗೆ ಕಾಣೋ ರೀತಿ ಅವರು ಡಿಸ್ಪ್ಲೇ ಮಾಡಬೇಕು. ಅದು ಅವರ ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ಇದರಲ್ಲಿ ನುಣುಚ್ಕೊಳೋದಾಗ್ಲಿ ಅಥವಾ ಜಾರ್ಕೊಳೋದಾಗ್ಲಿ ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಈ ರೀತಿ ಮತ್ತೇನಾದ್ರೂ ಇದಾಯ್ತು ಅಂದ್ರೆ ನಾವು ಸೀರಿಯಸ್ ಕ್ರಮ ಕೈಗೊಳ್ತೀವಿ. ಈಗಲೂ ಕೂಡ ನಾವು ಬಿಡೋದಿಲ್ಲ. ಈಗೇನು ಗ್ರಾಹಕರಿಂದ ನಮಗೆ ಕಂಪ್ಲೇಂಟ್ ಬಂದಿದೆ, ಅವ್ರೇನು ದೂರನ್ನು ಕೊಟ್ಟಿದ್ದಾರೆ, ಆ ಇದ್ರ ಮೇಲೆ ಆ ನಿಟ್ಟಿನಲ್ಲಿ ನಾವು ಅವ್ರ ಮೇಲೆ ಕಡ್ಡಾಯವಾಗಿ ನಾವು ನಮ್ಮ ಏನು ಆಫೀಸರ್ ಏನು ಗೈಡ್ ಮಾಡ್ತಾರೆ, ನಾವೇನು ಕ್ರಮ ಮಾಡಬೇಕು, ನಮ್ಮ ಎ ಸಿ ಸರ್ ಇದ್ದಾರೆ, ಅವ್ರು ಇದನ್ನ ಗಮನಕ್ಕೆ ಅವ್ರಿಗೆ ತರ್ತೀವಿ. ಅವ್ರು ಏನು ಹೇಳ್ತಾರೆ, ಅವ್ರು ಏನು ಕ್ರಮ ಕೈಗೊಳ್ಳೋಕ್ಕೆ ನಮಗೆ ನಿದರ್ಶನ ನೀಡ್ತಾರೆ, ಅದ್ರ ಬಗ್ಗೆ ನಾವು
ಇದು ಸಾರ್ವಜನಿಕ ಮಾರಾಟ ಕೇಂದ್ರವೋ ಅಥವಾ ಭೂಗತ ವ್ಯಾಪಾರದ ಆಟವೋ ಎನ್ನುವಂತಹ ಅನುಮಾನಗಳು ಸಹ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ.
ಆಯ್ತು, ಪಂಚಾಯತಿ ಲೈಸೆನ್ಸ್ ಕೊಡ್ರಿ.
ಪಂಚಾಯತಿ ಲೈಸೆನ್ಸ್ ಎಲ್ಲಿದೆ?
ಹಾ, ಪಂಚಾಯತಿ ಲೈಸೆನ್ಸ್ ಇಲ್ದಿರ ಹೆಂಗ್ರಿ ಇಟ್ರಿ ನೀವು?
ಮೇಡಮ್, ಪಂಚಾಯತಿದು ಬೇಕು, ಮತ್ತೆ ಫೈರ್ದು ಬೇಕು, ಫೈರ್.
ಪಂಚಾಯತಿ ಲೈಸೆನ್ಸ್ ಇಲ್ಲ ಈಗ.
ಇಲ್ಲ, ಇಲ್ಲ, ಕಂಪಲ್ಸರಿ
ಅಲ್ಲ, ನಾನು ಹೇಳದ್ನಲ್ಲ, ಸುನೀಲ್ ಅಂತಾನೆ ಹೇಳದ್ನಲ್ಲ ಸರ್, ಅವ್ರು ಬಂದಾಗ ಹೇಳ್ದೆ ನಾನು, ಆತರ ಏನಿಲ್ಲ ಸರ್.
ಅಂತ ಇದೆಯಾ? ಅಲ್ಲ, ಅವ್ರ I D card ತೋರಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಆತರ ನಮ್ಗೆ ನೋಡಿ, I D card company ಕೊಟ್ಟಿರೋದೇ ಹಾಕೊಳಕ್ಕೆ ಹಾಕೊಂಡಿದೀವಿ ತಾನೆ, ಅದ್ರಲ್ಲಿ ಏನ್ ಭೇದ ಭಾವ ಮಾಡ್ತಾ ಇಲ್ಲ. ಅವ್ರು ಸರ್ ಕೇಳಿದ್ರೆ ಕೊಟ್ಟಿದೀವಿ. ಇವಾಗ ಅವ್ರು ಕೇಳ್ತಾರೆ ಏನಂದ್ರೆ ಈ ತರ ಇದೇ ಹೊಡೆದ ನಾವೇನ್ ಮಾಡಕತ್ತ ಹೇಳಿ ಕ್ಲಿಯರ್ ಮಾಡ್ಕೊಟ್ಟಿದೀವಿ ತಾನೆ.
ಅದು ಹೊಡೆದೋಗಿದೆಯಾ ಸರ್?
ಅಲ್ಲ, ಹೊಡೆದೋದ್ರೆ ನೀವೇ ತಗೊಂಡ್ಬರ್ತೀರಿ ಇಲ್ಲಿ ಒಳಗಡೆಗೆ.
ಅಲ್ಲಲ್ಲ, ಅವ್ರು ಹೇಳ್ತಾ ಇರೋದು ಸರ್, ಕ್ಲಿಯರ್ ಮಾಡ್ಕೊಟ್ಟಿದೀವಿ, ಕ್ಲಿಯರ್
ಒಳಗಡೆ ಹೊಡೆದೋದ್ರೆ ನೀವು.
ಅಲ್ಲಲ್ಲ,
ಮಾಡ್ಕೊಟ್ಟಿದೀವಿ ನಾವು. ಡ್ಯಾಮೇಜ್ ಆರ್ಟಿಕಲ್ ಕೊಟ್ಟಿಲ್ಲ ಅವ್ರಿಗೆ, ಇಷ್ಟೇ ಹೇಳ್ಬೋದು.
ನೀವು ಲೈಸೆನ್ಸ್ ಡಿಸ್ಪ್ಲೇ ಎಲ್ಲಿ ಮಾಡಿದ್ದೀರಿ?
ನಾವು ಮಾಡ್ತೀವಿ, ಕೊಡ್ತೀವಿ sir.
Price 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 display
ತೋರಿಸಿ.
Price display ಎಲ್ಲ ಅಲ್ಲೇ ಇದೆ.
ಅಲ್ಲ, ಪಬ್ಲಿಕ್ ಪ್ಲೇಸ್ ಅಲ್ಲಿ ಮಾಡ್ಬೇಕಲ್ಲ.
ಹಾ ಹೌದು, ಆರ್ಟಿಕಲ್ ಹತ್ರನೇ ಇಟ್ಟಿದೀವಿ. ಒಂದು ಆರ್ಟಿಕಲ್ ಎಲ್ಲಿ ಇಟ್ಟಿದೀವಿ ಅಲ್ಲೇನೆ ಪ್ರೈಸ್ ಡಿಸ್ಪ್ಲೇ ಇಟ್ಟಿದೀವಿ ಸರ್. ಪ್ರೈಸ್ ಏನಿದೆ ಇವಾಗ ಇದು ಸಪೋಸ್ ಒಂದು ಹತ್ತು ರೂಪಾಯಿ ಅಂದ್ರೆ ಸರ್, thank you, ಸರಿನಾ?
ಸರ್, ಒಂದ್ ಕಡೆ ನಿಂತ್ಕೊಂಡ್ ಮಾತಾಡಿ, ಆಯ್ತು. ಮಾತಾಡಿ, ಒಂದ್ ಕಡೆ ನಿಂತ್ಕೊಳ್ಳಿ, ಆಯ್ತು.
ಬಿಡಿ ಬಿಡಿ, ಬಿಟ್ಟಾಕಿ ಬಿಡಿ, ಏನಿಲ್ಲ ಬಿಡಿ.
Thank you ನೋಡಿ sir, thank you.
Rowdyism ಮಾಡೋದನ್ನ ಕರ್ಸೋದಕ್ಕಾಗ್ತಾ ಇಲ್ವೇನ್ರಿ? ನೀವೇನ ಮ್ಯಾನೇಜರ್ ಕಂದ ಕನ್ಫರ್ಮ್ ಮತ್ತೆ ನೀವು ಮ್ಯಾನೇಜರ್ ಆದ್ರೆ ಕರ್ಸ್ರಿ. ಯಾಕಂದ್ರೆ ಸ್ಟಾಫ್ ಸ್ಟಾಫ್ ಮೇಲೆ ಸಪೋರ್ಟ್ ಮಾಡ್ತಾ ಇದ್ದೀರಿ ನೀವು. ಒಬ್ಬ ಅಫಿಷಿಯಲ್ ಆಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮ್ಮನ್ನ ಅಫಿಷಿಯಲ್ ಆಗಿ. ಅವ್ರು ಯಾರು I D ತೋರಿಸಿಲ್ಲ, ಹೆಸರು ಹೇಳಿಲ್ಲ, ಅವ್ನು ಕರ್ಸ್ರಿಪ್ಪ ಅಂತ. ಅವ್ನು ಕರ್ಸಕ್ಕಾಗ್ತಾ ಇಲ್ಲ ಅಂದ್ರೆ ಏನೊಂದು ಅರ್ಥ? ಸರ್, ಅಲ್ಲಿ ಇದನ್ನ ರಾಬರಿ ಕೇಂದ್ರ ಆಗೋಗಿದೆ ಅಂದ್ರೆ ಡಿಮಾರ್ಟ್ ಹಾಗಾದ್ರೆ ಗ್ಯಾಂಗ್ಗಳು ಇಟ್ಕೊಂಡು ಮೇಂಟೈನ್ ಮಾಡ್ತಾರೆ ನೀವು ಹಾಗಾದ್ರೆ? ಇಷ್ಟೊತ್ತು ಬೇಕೇನ್ರಿ ಅವ್ರು ಯಾರು ಅವಾಜ್ ಆಗದವ್ರನ್ನ ಕರ್ಸೋದಕ್ಕೆ? ನನ್ ತೋರ್ಸಲ್ಲ ಅಂದ್ರು ಅಂದ್ರೆ ಇಲ್ಲ ನಿಮ್ ಮುಂದೆನೆ.